ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಇವತ್ತಿನ ಒಂದು ಸಂದರ್ಭಗಳು, ಎಲ್ಲೋ ಒಂದು ಕಡೆ ಟ್ಯಾಕ್ಸ್ಗಳು ಎಷ್ಟು ಕಟ್ತಿದ್ದೀವಿ. ಪ್ರತಿಯೊಂದಕ್ಕೂ ಟ್ಯಾಕ್ಸು, ಮನೆಗೂ ಟ್ಯಾಕ್ಸು, ಕುಡಿ ನೀರಿಗೂ ಟ್ಯಾಕ್ಸು, ಓಡಾಡೋ ರೋಡ್ಗೆ ಟ್ಯಾಕ್ಸು, ನಾವು ಓಡಾಡುವಂಥ ವಾಹನಗಳಿಗೆ ಟ್ಯಾಕ್ಸು, ಎಲ್ಲದಲ್ಲೂ ಟ್ಯಾಕ್ಸ್ಗಳೇ. ಎಲ್ಲೋ ಒಂದು ಕಡೆ ಇವತ್ತಿನ ದಿನಗಳಲ್ಲಿ ನಾವು ಸುಂಕನ ಎಲ್ಲೋ ಒಂದು ಕಡೆ ಓಡಾಡುವಂಥ ಸಂದರ್ಭದಲ್ಲಿ, ನಾನು ಕ ಕುಂಬಳಗೂಡು ಸಮೀಪ ಬರುವಂಥ ಸಂದರ್ಭದಲ್ಲಿ ಏನು ಆ ಒಂದು ಕಿನ್ ಚಿನ್ಮಿಣಿಕೆ ಅಂತ ಆ ಒಂದು ಪ್ರದೇಶದಲ್ಲಿ ಏನು ಟೋಲ್ ಇದೆ ಬೆಂಗಳೂರಿನ ಸಮೀಪ ಕುಂಬಳಗೂಡಲ್ಲಿ, ಎಲ್ಲೋ ಒಂದು ಕಡೆ ಕಾರ್ಗಳು, ಲಕ್ಷಾಂತರ ಕಾರ್ಗಳು ಇಲ್ಲಿಂದ ಅಲ್ಗಡೆ ರಾಜರಾಜೇಶ್ವರಿ ಹಾಸ್ಪಿಟ್ಲ್ಗಳಿಗೂ ಸಹ ಪುಂಕಾನುಪುಂಕಿ ಸುತ್ತ ಸುತ್ತ ನಿಂತಿದ್ದು. ಟ್ಯಾಕ್ಸ್ ನಾವು ಕಾರ್ನ ತೆಗೆದುಕೋಬೇಕಾದ್ರೂ ಇಷ್ಟು ಕೋಟಿ ಕೋಟಿ ಕೊಟ್ಟು ದುಡ್ಡು ಕೊಟ್ಟು ಟ್ಯಾ ಲಕ್ಷಾಂತರ ರೂಪಾಯಿ ಕೊಟ್ಟು ಕಾರ್ಗಳನ್ನ ಖರೀದಿ ಮಾಡ್ತೀವಿ. ಎಲ್ಲೋ ಒಂದು ಕಡೆ ಕಾರ್ಗಳನ್ನ ಖರೀದಿ ಮಾಡಿ ಅದಕ್ಕೆ ಟ್ಯಾಕ್ಸ್ಗಳ್ನು ಕಟ್ತೀವಿ. ಅದು ಇವತ್ತು ಟ್ಯಾಕ್ಸ್ಗಳನ್ನ ಕಟ್ಟೋದಲ್ದೇ ನಾವು ರೋಡ್ಗಳು ಟ್ಯಾಕ್ಸ್ಗಳು ಕೊಡ್ಬೇಕು. ರೋಡ್ಗಳು ಎಷ್ಟು ಖರ್ಚಾಗಿದೆ, ಟ್ಯಾಕ್ಸ್ಗಳು ಇನ್ನೂರೈವತ್ತು, ಬೆಂಗಳೂರು ಬೆಂಗಳೂರಿಂದ ಮೈಸೂರಿಗೆ ಹೋದರೆ ಇನ್ನೂರೈವತ್ತು ರೂಪಾಯಿ ಕಟ್ಟಬೇಕು. ಅದು ಅದು ತಗೊಳ್ಳೋದು ಎಷ್ಟು ತಗೋತಾರೆ, ಅದಕ್ಕೆ ಲೆಕ್ಕ ಇಲ್ಲ. ಏ ಕೇಳುವಂಥವ್ರು ಯಾರೂ ಇಲ್ಲ, ಸತ್ತ ಪ್ರಜೆಗಳು ಒಬ್ಬರೂ ಇಲ್ಲ. ಸ್ವತಂತ್ರ ಬಂದು ಇಲ್ಲಿವರೆಗೂ ಇವತ್ತು ರಾಜಕಾರಣಿಗಳು ಆಳ್ತಿರುವಂಥ ಈ ಒಂದು ಪ್ರಜಾಪ್ರಭುತ್ವದಲ್ಲಿ ರಾಜಕಾರಣಿ ಮಕ್ಕಳುಗಳಿಗೆ ಫ್ರೀ, ಏನು ಟೋ ಅವರ ಚೇಲಗಳಿಗೆ ಫ್ರೀ, ಅವರ ಬಕೆಟ್ಗಳಿಗೆ ಫ್ರೀ, ಅವರ ಒಂದು ಹಿಂಬಾಲಕರಿಗೆ ಎಲ್ರಿಗೂ ಫ್ರೀ. ಆದರೆ ಅವ್ರ ಮೊಮ್ಮಕ್ಕಳು ಮರಿ ಮಕ್ಕಳು ಎಲ್ರಿಗೂ ಫ್ರೀ. ಆ ಟೋಲ್ನ ದುಡ್ಡು ಕಟ್ಟಲ್ಲ. ನಾವುಗಳು ಜನಸಾಮಾನ್ಯರು ಒಂದು ಬಸ್ಸಲ್ಲಿ ಹೋಗಬೇಕು ಅಂದರೂ, ಒಂದು ಸರ್ಕಾರಿ ಬಸ್ಸಲ್ಲಿ ಹೋದರೂ ಸಹ ಐದು ರೂಪಾಯಿಯಷ್ಟು ಟೊ ಟೋ ಟ್ಯಾಕ್ಸ್ಗಳನ್ನ ಕಟ್ಕೊಂಡು ಓಡಾಡ್ತೀವಿ. ಎಲ್ಲೋ ಒಂದು ಕಡೆ ಪ್ರಶ್ನೆ ಮಾಡುವಲ್ಲಿ ಎಲ್ಲೋ ಒಂದು ಕಡೆ ಜನಸಾಮಾನ್ಯರು ಸತ್ತ ಪ್ರಜೆಗಳಾಗ್ಬಿಟ್ಟಿದ್ದಾರೆ, ಕೇಳುವಂಥವ್ರು ಯಾರೂ ಇಲ್ಲ. ಈ ಟೋಲ್ಗಳಲ್ಲಿ ಲಕ್ಷಾಂತರ ರೂಪಾಯಿ ಆದಾಯ ಯಾರಿಗೂ ಹೋಗ್ತಿದೆ? ಈ ಒಂದು ಕೋಟ್ಯಾಂತರ ರೂಪಾಯಿ ಆದಾಯ ಯಾರು ಜೋಬು ತುಂಬ್ತಿದೆ? ಆ ಹಣವನ್ನು ಏನು ಮಾಡ್ತಿದ್ದಾರೆ? ಆ ಹಣ ಯಾರ ಒಂದು ಖಜಾನೆಗೆ ಸೇರ್ತಿದೆ? ಅದು ಯಾವ್ಯಾವ ಮೂಲಕ್ಕೆ ಉಪಯೋಗ ಆಗ್ತಿದೆ? ಯಾವ ಒಂದು ಅಭಿವೃದ್ಧಿಗೆ ಉಪಯೋಗ ಆಗ್ತಿದೆ? ಅದು ಅದರ ಲೆಕ್ಕ ಇಲ್ಲ, ಪರಿಶೀಲನೆ ಇಲ್ಲ, ಕೇಳುವಂಥವ್ರು ಯಾರಿಲ್ಲ. ಪ್ರಶ್ನೆ ಮಾಡಿದ್ರೆ ಜೈಲ್ಗೆ ಹಾಕ್ಬಿಡೋದು, ಹೋರಾಟ ಮಾಡಿದ್ರೆ ಪೊಲೀಸ್ನವರು ಜೈಲ್ಗೆ ಹಾಕ್ಬಿಡೋದು. ಇಂಥ ಒಂದು ಪರಿಸ್ಥಿತಿಗಳಲ್ಲಿ ನಾವೆಲ್ಲ ಇವತ್ತು ಜನಸಾಮಾನ್ಯರು ಬದುಕ್ತಿದ್ದೀವಿ. ಎಲ್ಲೋ ಒಂದು ಕಡೆ ನನ್ನ ವಿಡಿಯೋ ಉದ್ದೇಶ ಇಷ್ಟೇ, ನಾವು ಕಟ್ಟುವಂಥ ಟೋಲ್ ಟ್ಯಾಕ್ಸ್ಗೆ ಅದಕ್ಕೆ ಲೆಕ್ಕ ಇಲ್ಲ. ಎಲ್ಲಿ ಈ ಸು ಕಾಟಾಚಾರಕ್ಕೆ ಇವತ್ತು ರೋಡ್ಗಳನ್ನ ಕನ್ಸ್ಟ್ರಕ್ಷನ್ ಮಾಡ್ತಾರೆ, ಮಾಡಿಬಿಟ್ಟು ಅದಕ್ಕೆ ಟೋಲ್ನ ಫಿಕ್ಸ್ ಮಾಡ್ತಾರೆ, ಅದು ಕಡಿಮೆ ಮಾಡ್ತಾರೆ, ಐದು ರೂಪಾಯಿ ಹತ್ತು ರೂಪಾಯಿ ಐವತ್ತು ರೂಪಾಯಿ ಮಾಡ್ತಾರೆ, ಅದಕ್ಕೆ ಸ ನೂರಾರು ರೂಪಾಯಿ ಸಾವಿರಾರು ರೂಪಾಯಿ ಮಾಡ್ತಾರೆ. ಅದನ್ನ ಕಟ್ಟುವಂಥ ಜನಸಾಮಾನ್ಯರು ನಾವು ಒಂದು ವೇಗ ವಾಹನಗಳನ್ನ ಖರೀದಿ ಮಾಡುವಂಥ ಸಂದರ್ಭದಲ್ಲಿ ಸಾವಿರಾರು ರೂಪಾಯಿ ಟ್ಯಾಕ್ಸ್ಗಳನ್ನ ಕಟ್ಟಿ ಮತ್ತೆ ನಾವು ಓಡಾಡುವಂಥ ರೋಡ್ಗೆ ಟ್ಯಾಕ್ಸ್ ಕಟ್ಟೋದು ಯಾವ ನ್ಯಾಯ? ಕೇಳುವಂಥವ್ರು ಒಬ್ಬರೂ ಇಲ್ಲ. ಇವತ್ತು ಇವತ್ತು ಏನು ಒಂದು ಲೂಟಿನ ಇವತ್ತು ಇವತ್ತು ನಮ್ಮ ಒಂದು ಟೋಲ್ಗಳಲ್ಲಿ ಎಷ್ಟೆಷ್ಟು ಮಾಡ್ತಿದ್ದಾರೆ. ಇವತ್ತು ಸೂಪರ್ ಫಾಸ್ಟು ಆ ಅವು ಇವು ಅಂದ್ಕೊಂಡು ಇವತ್ತು ಎಷ್ಟು ಇವತ್ತು ಲೂಟಿಗಳನ್ನ ಮಾಡ್ತಿದ್ದಾರೆ. ಸತ್ತ ಪ್ರಜೆಗಳು ಸತ್ತಗಳಾಗಿ ಉಳಿದುಬಿಟ್ಟಿದ್ದಾರೆ. ಇವತ್ತು ರಾಜಕಾರಣಿಗಳನ್ನ ಪ್ರಶ್ನೆ ಮಾಡುವಂಥದ್ರಲ್ಲಿ ಎಲ್ಲೋ ಒಂದು ಕಡೆ ಸತ್ತ ಪ್ರಜೆಗಳು ಯಾವ ಯಾವುದಕ್ಕೂ ಲೆಕ್ಕ ಇಲ್ಲ. ಇವತ್ತು ರಾಜಕಾರಣಿಗಳ ಒಂದು ದೊಂಬರಾಟ, ಅವರು ಏನು ಅವ್ರು ನಾವು ಕೊಡುವಂಥ ಒಂದು ಟ್ಯಾಕ್ಸ್ ದುಡ್ಡಲ್ಲಿ ಅವರು ಜೀವನ ಮಾಡ್ತಿದ್ದಾರೆ. ಅವರ ಅವರ ಕಾರ್ ಪೆಟ್ರೋಲ್ ಹಾಕೋದಾಗಲಿ, ಅವರ ಜೀವನ ಆಗಲಿ, ಅವರು ಮಲ್ಕೊಳ್ಳೋ ಎ ಸಿ ರೂಮ್ ಆಗಲಿ, ಓಡಾಡೋ ಕಾರು, ಬಂಗ್ಲೆ ಎಲ್ಲವೂ ನಾವು ಕಟ್ಟುವಂಥ ಟ್ಯಾಕ್ಸ್ಗಳಿಂದಾನೆ. ಇವತ್ತು ಸುಂಕನೂ ಸಹ ಅವರು ಕಟ್ಟಲ್ಲ ಟೋಲ್ಗಳೆಲ್ಲ. ರಾಜಕಾರಣಿಗಳು ಕೇಳುವಂಥವ್ರು ಒಬ್ಬರೂ ಇಲ್ಲ. ಯಾಕೆ ಅಂದರೆ ನಾನು ಈ ವಿಡಿಯೋದಲ್ಲಿ ಮುಖಾಂತರ ಎಲ್ರಿಗೂ ಹೇಳ್ತಿದ್ದೀನಿ ಅಂದರೆ ಎಲ್ಲರಿಗೂ ಜನಜಾಗೃತಿ ಆಗಬೇಕು. ಜನಸಾಮಾನ್ಯರು, ರಾಜ್ಯದ ಆರೂವರೆ ಕೋಟಿ ಜನತೆ ಎಲ್ಲಿ ನಾವು ಎಡಕ್ತಿದ್ದೀವಿ, ಎಲ್ಲಿ ನಾವು ಹಿಂದುಳಿತಿದ್ದೀವಿ, ಇವತ್ತು ರೈತನ ಪರಿಸ್ಥಿತಿ ಏನಾಗಲಿ, ಮತ್ತು ನಮ್ಮ ಜನಸಾಮಾನ್ಯರ ಪರಿಸ್ಥಿತಿ ಏನೇ, ಇವತ್ತು ಮಿಡಲ್ ಕ್ಲಾಸ್ಗಳ ಜೀವನ ಆಗಲಿ, ಮತ್ತು ಕೆಳಮಟ್ಟದ ಜೀವನ ಆಗಲಿ ಯಾಕೆ ಹಿಂದುಳಿದಿದೆ, ಇವತ್ತು ಯಾಕೆ ನಾವು ಜಾತಿ ಜಾತಿ ಅಂತ ಕಿತ್ತಾಡ್ತಿದ್ದೀವಿ, ಧರ್ಮ ಧರ್ಮ ಅಂತ ಕಿತ್ತಾಡ್ತಿದ್ದೀವಿ, ಇವತ್ತು ಎಲ್ಲಿ ನಾವು ಎಡುತ್ತಿದ್ದೀವಿ, ಎಲ್ಲೋ ಒಂದು ಕಡೆ ಪ್ರಶ್ನೆ ಮಾಡುವಂಥ ಸತ್ತ ಪ್ರಜೆಗಳಾಗ್ಬಿಟ್ಟಿರೋದ್ರಿಂದ ಸಮಾಜದಲ್ಲಿ ಸ್ವತಂತ್ರ ಬಂದು ಎಪ್ಪತ್ತಾರು ಎಪ್ಪತ್ತೇಳು ವರ್ಷ ಎಂಬತ್ತು ವರ್ಷ ಆಗ್ತಿರುವಂಥ ಸಂದರ್ಭದಲ್ಲಿ ಕೇಳುವಂಥವ್ರು ಒಬ್ಬರೂ ಇಲ್ಲ. ಎಲ್ಲರೂ ಪ್ರಶ್ನೆ ಮಾಡುವಂಥದ್ದು ಬೆಳೆಸ್ಕೋಬೇಕು. ಈ ಟೋಲ್ಗಳ ದುಡ್ಡು ಎಲ್ಲಿ ಹೋಗ್ತಿದೆ, ಟೋಲ್ಗಳ ದುಡ್ಡು ಎಲ್ಲಿ ಹರಿದಾಡ್ತಿದೆ, ಇದು ಇದನ್ನ ಸಾವಿರಾರು ರೂಪಾಯಿ ಕಟ್ಸ್ಕೋತಾರಲ್ಲ, ಏನು ಹಗಲು ದರೋಡೆಗೆ ಏನಂತೀರ? ನೀವೇ ಇದಕ್ಕೆ ಉತ್ತರ ಕೊಡಿ. ನಿಮಗೆ ಬಿಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಒಂದೇ ಮಾತ್ರ. ಈ ವಿಡಿಯೋ ನೋಡ್ತಿರೋ ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ.